मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION channel ವೀಕ್ಷಕರೇ, ಇವತ್ತು ಹಿರಿಯ ಸಚಿವ ರಾಮಲಿಂಗಾರೆಡ್ಡಿ ಅವರ ಜನ್ಮದಿನ. ಸೊ ಈ ಜನ್ಮದಿನದ ಅಂಗವಾಗಿ ಅವರಿಗೆ ವಿಶೇಷ ಒಂದು ಶುಭಾಶಯಗಳನ್ನು ಚಾನಲ್ ಮೂಲಕ ಅರ್ಪಿಸ್ತಾ ಇದ್ದೀವಿ. ರಾಮಲಿಂಗಾರೆಡ್ಡಿ ಅವರು ಹಿರಿಯ ಸಚಿವರು, BTM ಕ್ಷೇತ್ರದ ಶಾಸಕರು, ಹಲವು ಬಾರಿ ಸಚಿವರಾಗಿ ಹಲವು ಮುಖ್ಯಮಂತ್ರಿಗಳ ಬಳಿ ಕೆಲಸ ಮಾಡಿದ್ದಾರೆ. ಅವರನ್ನು ನಾವು ಈ ಬಾರಿ ಅತಿ ಹೆಚ್ಚು ಒಂದು ಆಸ್ಥೆಯಿಂದ ಮಾತನಾಡ್ಸೋ ಕಾರಣ ಅಂತಂದರೆ, ಅವರು ಕರ್ನಾಟಕದ, ಅದರಲ್ಲೂ BTM ಕ್ಷೇತ್ರದ 40ಕ್ಕೂ ಹೆಚ್ಚು ಕ್ಷೇತ್ರ 40ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನು ಹೈಫೈ ಮಾಡಿದ್ದಾರೆ, ಒಂದು ಮಾಡೆಲ್ ಮಾಡಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇವರು ಒಂದು ದೊಡ್ಡ ಜನಾನುರಾಗಿ ಶಾಸಕ. ಇವರ ಹತ್ರ ಯಾವಾಗಲೂ ಇವರ ಹಿಂದೆ ಜನ ಸುತ್ತುತ್ತಾ ಇರ್ತಾರೆ. ಮತ್ತು ಇವರು ವಿದ್ಯಾರ್ಥಿ ದೆಸೆಯಿಂದ ನಾಯಕರಾಗಿ ಬೆಳೆದು ಬಂದಂತಹ ಒಬ್ಬ ತಳಮಟ್ಟದ ನಾಯಕ, ಜನರಿಗೆ ಸಹಾಯ ಹಸ್ತ ಚಾಚ್ತಕ್ಕಂಥ, ಅತಿ ಹೆಚ್ಚು ಬಾರಿ ಸಚಿವ ಸ್ಥಾನ ಪಡೆದು ಜನೋಪಯೋಗಿ ಕೆಲಸ ಮಾಡಿದಂತಹ ಈ ರಾಮಲಿಂಗಾರೆಡ್ಡಿ ಇವರು ತಮ್ಮ ಕ್ಷೇತ್ರದಲ್ಲಿ ನಿತ್ಯ ಓಡಾಡ್ತಾ ಇರ್ತಾರೆ ಮತ್ತು ಸದಾ ಜನರ ಮಧ್ಯೆ ಇರ್ತಾರೆ. ಮತ್ತು ಇನ್ನೊಂದು ನೀವು ಗಮನಿಸಬೇಕು, ಇವರು ಯಾವತ್ತೂ ಕೂಡ ತಮ್ಮ ಫೋನನ್ನು ಬೇರೆಯವರು ಕೊಡಲ್ಲ. ಇವ್ರ ಹತ್ರನೇ ಇವ್ರ ಕೈಲೇ ಫೋನ್ ಇರುತ್ತೆ. ಯಾರೇ ಫೋನ್ ಮಾಡಲಿ, ಮೆಸೇಜ್ ಮಾಡಲಿ, ಅದಕ್ಕೆ ಉತ್ತರ ಕೊಡ್ತಾರೆ. ಮತ್ತು ನೇರವಾಗಿ ಯಾವುದೇ ಫೋನ್ ಕಾಲ್ ಬಂದಿದ್ರು ಕೂಡ ಅದಕ್ಕೆ ಉತ್ತರ ಕೊಡ್ತಾರೆ. ಜನ ಏನೇ ಕೇಳಿದ್ರು ಅವ್ರಿಗೆ ಉತ್ತರವನ್ನು ಕೊಟ್ಟು ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಒಂದು ಉದಾರ ಮನೋಭಾವ. ಇವರು ಇವ್ರ ಜೊತೆ ಒಂದು ಅಂದರೆ ರಾಜಕೀಯೇತರ ಒಂದು ಸಂದರ್ಶನವನ್ನು ಮಾಡಿದ್ದೀನಿ. ಇದರಲ್ಲಿ ಅವರು ಮಾತನಾಡ್ತಾ ಹೇಳ್ತಾರೆ, ಜನಸೇವೆ ಮಾಡೋ ಹಾಗಿದ್ರೆ ಮಾತ್ರ ರಾಜಕಾರಣಕ್ಕೆ ಬರಬೇಕು, ಇಲ್ಲದೆ ಬರಬಾರ್ದು ಅಂತ. ಸೊ ಬಿಸ್ನೆಸ್ಸು ಮತ್ತು ಪಾಲಿಟಿಕ್ಸ್ ಎರಡೂ ಕೂಡ ಒಟ್ಟಿಗೆ ನಡೆಯಲ್ಲ ಅನ್ನೋದಕ್ಕೆ ರಾಮಲಿಂಗಾರೆಡ್ಡಿ ಅವರು ಸಾಕ್ಷಿ. ಯಾಕೆಂದರೆ ಅವ್ರು ಇಡೀ ಕ್ಷೇತ್ರ ಸುತ್ತುತ್ತಾ ಇರ್ತಾರೆ, ಇಲಾಖೆಗಳನ್ನು ಸುತ್ತುತ್ತಾ ಇರ್ತಾರೆ, ಪರ್ಸನಲ್ ಇನ್ವಾಲ್ವ್ಮೆಂಟ್ ಕಮಿಟ್ಮೆಂಟನ್ನು ತೋರಿಸ್ತಾರೆ. ಸೊ ಹಾಗಾಗಿ ಅವರ ಒಂದು ಮಾದರಿ ಎಲ್ಲರಿಗೂ ಆಗಲಿ ಅಂಥೇಳಿ ಅವರಿಗೆ 71 ವರ್ಷ ತುಂಬಿದ ಸಂದರ್ಭದಲ್ಲಿ ಅವರ ದೇವರವರಿಗೆ ಹೆಚ್ಚು ಆಯುರಾರೋಗ್ಯ ಕೊಟ್ಟು ಹೆಚ್ಚಿನ ಒಂದು ಇನ್ನೂ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಲಿ ಅಂಥೇಳಿ ಪ್ರಾರ್ಥಿಸ್ತಾ ಈ ಒಂದು ವಿಶೇಷ ಸಂದರ್ಶನ ನೋಡಿ ಪ್ರೋತ್ಸಾಹಿಸಿ. SION ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
ಹೇಳಿ ಕಿರಣ್.
ಹಾ, ನಮಸ್ಕಾರ ಸರ್.
ನಮಸ್ಕಾರನಪ್ಪ.
ಹಾ ಸರ್, ತಮ್ಗೆ ಅಡ್ವಾನ್ಸ್ ಆಗಿ ನಾಳೆಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದೇ ಇಲ್ಲ ನಾನು.
<laughs> ಅದಕ್ಕೆ ತಮ್ಮ ಜೊತೆ ಮಾತಾಡ್ಸೋಣ ಅಂತ ಹೇಳಿ ಫೋನ್ ಮಾಡಿದೆ.
ಇಲ್ಲ ಇಲ್ಲ.
ಟೇಸ್ಟ್ ಒಂದು ವಿಭಿನ್ನ ಅನ್ಸುತ್ತೆ. ನಿಮ್ಮ ಏನು ಹೇಗೆ ಆಸಕ್ತಿ ಇರ್ತಿತ್ತು ಏನು ಸರ್? ನನಗೆ ಬಹಳ ಇಂಟ್ರೆಸ್ಟ್ ಅದು.
ಆಸಕ್ತಿ ನಮ್ಗೆ ಈ ಚಿಕ್ಕ ವಯಸ್ಸಿಂದಲೂ ಈ ಆಟಗಳ ಬಗ್ಗೆ ಹೆಚ್ಚು ಆಸಕ್ತಿ.
ಸರ್. ಹಾ ಹಾ
ಆಟ ಓದೋದಕ್ಕಿಂತ ಜಾಸ್ತಿ ಆಟ ಆಡ್ತಾ ಇದ್ದಿದ್ದೆ ಜಾಸ್ತಿ.
ಹ್ಮ್
ಆಮೇಲೆ ಚಿಕ್ಕ ವಯಸ್ಸಲ್ಲೇ ನಾವು ನಮ್ಗೆ ಗೊತ್ತಿಲ್ದಂಗೆ ರಾಜಕೀಯಕ್ಕೆ ಬಂದ್ಬಿಟ್ವಿ.
ಹ್ಮ್ ಹ್ಮ್
ನಮ್ಮ ಸ್ಟೂಡೆಂಟ್ಸ್ ಲೀಡರ್ ಆಗಿದ್ದಾಗ್ಲೇನೆ, ಎರಡನೇ ಡಿಗ್ರಿ ಆಗಿದ್ದಾಗಲೇ ನಾವು ರಾಜಕೀಯದಲ್ಲಿ ಸಕ್ರಿಯವಾಗಿ
ಹ್ಮ್ ಹ್ಮ್
ಭಾಗವಹಿಸ್ತಾ ಇದ್ವಿ.
ಹ್ಮ್
ಆವಾಗ್ಲಿಂದಲೂ ಕೂಡ ಯೂತ್ ಕಾಂಗ್ರೆಸ್, NSUI ಹೀಗೆ ಕಾಲೇಜಲ್ಲಿ ಇದ್ದಾಗಲೇ ನಾನು ಓದೋವಾಗ್ಲೇನೆ ಬೇರೆಯವ್ರಿಗೆ ಬೇಕಾದ ಜನಕ್ಕೆ ಸೀಟ್ಗಳು ಕೊಡಿಸ್ತಾ ಇದ್ದೆ.
ಹಾ ಹ್ಮ್ ಹಾ
ಡಿಗ್ರಿನಲ್ಲಿದ್ದಾಗ, ಲಾ ಕಾಲೇಜಲ್ಲಿ ಇದ್ದಾಗಲೂ ಕೂಡ ನಾನು ಓದ್ತಾ ಇದ್ದಂತ ಸಂದರ್ಭದಲ್ಲೇ ಬೇರೆ ಬೇರೆ ಊರುಗಳ ಕಡೆಯಿಂದ ಬಂದವರಿಗೆಲ್ಲ ಸೀಟುಗಳು ಕೊಡಿಸ್ತಾ ಇದ್ವಿ, ಸ್ಕಾಲರ್ಶಿಪ್ಸ್ ಕೊಡಿಸ್ತಾ ಇದ್ವಿ.
ಹ್ಮ್ ಹ್ಮ್
ಮತ್ತೆ ಲೀಡರ್ಶಿಪ್ ಕಾಲೇಜ್ ಓದೋವಾಗ್ಲೇ ಬಂತು ನಮ್ಗೆಲ್ಲ.
ಹಾ
First science college, government science ಕಾಲೇಜಲ್ಲಿ ಸೆಕ್ರೆಟರಿ ಆಗಿದ್ದೆ, ಲಾ ಕಾಲೇಜ್ ಪ್ರೆಸಿಡೆಂಟ್ ಆಗಿದ್ದೆ.
ಹ್ಮ್
ಮತ್ತೆ ಈಗ ಆಟಗಳಲ್ಲಿ ಹೆಚ್ಚು ಆಸಕ್ತಿ ನಮ್ಗೆ.
ಹ್ಮ್
ಮತ್ತೆ ಅವಾಗ ಸಿನಿಮಾ ಹುಚ್ಚು ಜಾಸ್ತಿ, ಬರೀ ಸಿನಿಮಾ ನೋಡ್ತಾ ಇದ್ವಿ.
ಸಿನಿಮಾ. ಹಾ
ಯಾಕಂದ್ರೆ ನಮ್ಮ ಕಾಲೇಜೆಲ್ಲ ಬೆಳಿಗ್ಗೆ 10:30ಗೆ ಮುಗಿದೋಗ್ಬಿಡೋದು ಲಾ ಕಾಲೇಜು.
ಹ್ಮ್ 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 ಹ್ಮ್
10:30ಗೆ ಮುಗಿದೋದ್ಮೇಲೆ ಸಮಯ ಕಳೀಬೇಕಲ್ಲ.
ಹ್ಮ್ ಹಾ ಹಾ
ಮತ್ತೆ ಕಾಂಗ್ರೆಸ್ ಅಲ್ಲಿ ಸಕ್ರಿಯವಾಗಿರ್ತಿದ್ವಿ.
ಹಾ
ಬಿಡುವಾಗಿದ್ದಾಗೆಲ್ಲ ಜಾಸ್ತಿ ಸಿನಿಮಾ ನೋಡ್ತಾ ಇದ್ವಿ.
ಸಿನಿಮಾ ಅಂದ್ರೆ ಯಾವ್ದು ಸರ್ ನೀವು ತುಂಬಾ ನೀವು?
ಸಿನಿಮಾ ಜನರೇ ಭಾಷೆ ಏನೂ ಇಲ್ಲ, ಅದರಲ್ಲೂ ಕನ್ನಡ ರಾಜ್ಕುಮಾರ್ ಸಿನಿಮಾ ಅಂದ್ರೆ ಹೋಗ್ತಾ ಇದ್ವಿ ಜಾಸ್ತಿ.
ಹಾ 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 ಹಾ
ರಾಜ್ಕುಮಾರ್ ಗಂಡಸರಲ್ಲಿ, ಹೀರೋಗಳಲ್ಲಿ, ಹೀರೋಯಿನ್ ಅಲ್ಲಿ ಕಲ್ಪನಾ ನಮ್ಮ ಫೇವರೇಟ್
ಹ್ಮ್ ಹಾ ಕಲ್ಪನಾ. ಎಸ್.
ಆಕ್ಟ್ರೆಸ್. ಬೇರೆಯವರು ಇದ್ದಾರೆ, ಆದ್ರೆ ಇವರಿಬ್ರು ಅದ್ರಲ್ಲಿ ನಂಬರ್ 1.
ಹಾ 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 ಎಸ್ ಹಾ
ಅವರು ಆಕ್ಟರ್ ಆಕ್ಟ್ರೆಸ್ ಅಲ್ಲಿ ಫೇವರೇಟ್.
Yes sir.
ಮತ್ತೆ ಆ ಭಾಷೆ ಏನೂ ಇಲ್ಲ, ಯಾವ ಭಾಷೆ ಚಲನಚಿತ್ರ ಇದ್ರು ಕೂಡ ನೋಡ್ತಾ ಇದ್ವಿ.
ಹಾ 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 ಹ್ಮ್
ಹಿಂದಿ, ಕನ್ನಡ, ತಮಿಳು, ತೆಲುಗು, ಮಲಯಾಳಂ.
ಹ್ಮ್ ಹ್ಮ್
ಚೆನ್ನಾಗಿದೆ ಅಂತ ಸಿನಿಮಾ ಅಂದ್ರೆ ಹೋಗಿ ನೋಡ್ತಾ ಇದ್ವಿ.
ಹ್ಮ್ ಸಿನಿಮಾ ಅನ್ನೋದು ಒಂದು ಆರ್ಟ್ ಅಲ್ಲದೆ ಅದೊಂದು ಇನ್ಸ್ಪಿರೇಷನ್ ಕೂಡ ಆಗಿರುತ್ತೆ. ನಿಮ್ಗೆ ತುಂಬಾ ಇನ್ಸ್ಪೈರ್ ಮಾಡಿದ ಸಿನಿಮಾ ಯಾವ್ದಾರ?
ಇದೆ, ಬೇಕಾದಷ್ಟು ಸಿನಿಮಾಗಳಿದೆ.
ಹಾ ಹಾ ಹಾ
ರಾಜ್ಕುಮಾರ್ ಅವ್ರದ್ದು ಜಾಸ್ತಿ ಇದೆ.
ಹಾ
ಅದೇ ರೀತಿ ಕಮಲ್ ಹಾಸನ್ ಸಿನಿಮಾಗಳು,
ಹಾ ಹಾ
ಮತ್ತೆ ನಮ್ ಶ್ಯಾಮ್ ಬೆನಗಲ್ ಅವ್ರ ಸಿನಿಮಾಗಳು
ಹಾ ಹೌದಾ ಸರ್? ಹಾ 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 ಹಾ
ಹಿಂದಿನಲ್ಲಿ ಜಾಸ್ತಿ ಬರ್ತಿತ್ತು ಅವ್ರದ್ದು.
ಶ್ಯಾಮ್ ಬೆನಗಲ್ ಅವ್ರದ್ದು ಹೌದು. ಹಾ
ತೆಲುಗುನಲ್ಲೂ ಒಳ್ಳೊಳ್ಳೆ ಸಿನಿಮಾಗಳು, ಕನ್ನಡದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು.
ಹಾ ಹಾ ಪುಟ್ಟಣ್ಣ ಕಣಗಾಲ್.
ಮತ್ತೆ ಹಾಗೆಲ್ಲಾನು ಈ ಸಿನಿಮಾಗಳು ಅಂತ ಹೇಳಿದ್ರೆ ಆ ಹೆಸರಿಂದ ಹಿಡಿದು, ಆ ಡೈಲಾಗ್ಸ್ ಇಂದ ಹಿಡಿದು, ಆಮೇಲೆ ಹಾಡುಗಳಿಂದ ಹಿಡಿದು ಎಲ್ಲ ಅರ್ಥಗರ್ಭಿತವಾಗಿರ್ತಿತ್ತು.
ಹಾ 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 ಹ್ಮ್ ಹೌದು.
ಬಹಳ ಚೆನ್ನಾಗಿ ಇವನ್ ಆಕ್ಟರ್ಸು ಅಷ್ಟೇ, ಆಕ್ಟರ್ ಬಹಳ ಉತ್ತಮವಾಗಿ ಎಲ್ಲ ಬಹಳ ಟೀಮ್ ವರ್ಕ್ ತರ ಮಾಡ್ತಾ ಇದ್ರು.
ಹಾ
ಆ ಸಿನಿಮಾಗಳು ನೋಡೋದಕ್ಕೆ ಒಂಥರ ಖುಷಿ ಆಗೋದು ಅವೆಲ್ಲ.
ಹ್ಮ್ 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 ಹ್ಮ್
ಮತ್ತೆ ಆಮೇಲೆ ನಮ್ಗೆ ಈ ಟ್ರಾವೆಲ್ ಮಾಡೋದು ಜಾಸ್ತಿ ಹುಚ್ಚು.
ಟ್ರಾವೆಲ್, ಹೌದು. ಹ್ಮ್.
ನಾನು ಈಗಾಗಲೇ ಸುಮಾರು ಒಂದು 85 ದೇಶಗಳು ನೋಡಿದ್ದೆ.
ಹಾ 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 ಹಾ
ಈ ಕರೋನಾ ಬಂದ್ಮೇಲೆ 19ರ ಆಚೆಗೆ ಯಾವ ದೇಶಕ್ಕೂ ಹೋಗೋಕ್ಕಾಗ್ಲಿಲ್ಲ.
ಹಾ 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 ಹಾ
ಇಲ್ಲಾಂದ್ರೆ ಇಷ್ಟೊತ್ತಿಗೆ ವರ್ಷಕ್ಕೊಂದು 4 ಟ್ರಿಪ್ ಹೊಡಿತಾ ಇದ್ದೆ.
ಹಾ ನಾನ್ ಫೋನ್ ಮಾಡಿದಾಗ ನೀವು ಟ್ರಾವೆಲ್ ಮಾಡ್ತಾನೆ ಇರ್ತೀರಿ ಯಾವಾಗ್ಲೂ. ಕೇಳಿ ಎಷ್ಟೋ ಸಲ ಕೇಳಿದೆ.
ಹೌದು, ಇಲ್ಲಾಂದ್ರೆ ಒಂದು ಇಷ್ಟೊತ್ತಿಗೆ ಒಂದು 130 140 ಕಂಟ್ರೀಸ್ ಕಂಪ್ಲೀಟ್ ಆಗ್ಬೇಕಾಗಿತ್ತು.
ಹಾ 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 ಹಾ
ಆದ್ರೆ ಕರೋನಾ ಬಂದ 5.5 ವರ್ಷದಿಂದ ಎಲ್ಲೂ ಆಚೆ ಹೋಗಿಲ್ಲ. ಅದಕ್ಕೆ ಮುಂಚೆ 85 ದೇಶಗಳನ್ನ ಸುತ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಸಿನಿಮಾ ಬಿಟ್ರೆ ಸರ್ ನಿಮ್ಗೆ ಇನ್ನೇನು ಇಂಟ್ರೆಸ್ಟ್ ಏನು ಸರ್?
ಸ್ಪೋರ್ಟ್ಸ್
ಹಾ, ಸ್ಪೋರ್ಟ್ಸ್, ಎಸ್. ಯಾವ ಸ್ಪೋರ್ಟ್ಸ್ ಇಷ್ಟ ಸರ್ ನಿಮ್ಗೆ?
ನಾನು ಯೂಶುವಲ್ ಆಗಿ ಕಾಲೇಜಲ್ಲಿದ್ದಾಗ, ಹೈಸ್ಕೂಲಲ್ಲಿದ್ದಾಗ ಖೋಖೋ ಆಡ್ತಿದ್ದೆ.
ಹಾ ಹಾ, ಖೋಖೋ. ಹ್ಮ್
ಹೈಸ್ಕೂಲ್ಗೂ ರೆಪ್ರೆಸೆಂಟ್ ಮಾಡಿದ್ದೆ, ಕಾಲೇಜ್ಗೂ ರೆಪ್ರೆಸೆಂಟ್ ಮಾಡಿದ್ದೆ.
ಹ್ಮ್ ಹ್ಮ್
ಆಮೇಲೆ ಅದಾದ್ಮೇಲೆ ಕ್ರಿಕೆಟ್ ಯಾವ್ದಕ್ಕೂ ರೆಪ್ರೆಸೆಂಟ್ ಮಾಡ್ಲಿಲ್ಲ.
ಹ್ಮ್
ಆದ್ರೆ ಕ್ರಿಕೆಟ್ ಸಹ ಜಾಸ್ತಿ ಆಡ್ತಾ ಇದ್ದೆ.
ಹ್ಮ್ ಹಾ
ಕಾಲೇಜಲ್ಲಿ ಇದ್ದಾಗಲೂ ಆಡ್ತಾ ಇದ್ದೆ. ಈಗಲೂ ಈ ಕಾಲ್ ಆಪರೇಷನ್ ಆಗಕ್ ಮುಂಚೆವರೆಗೂ ಕೂಡ ಯಾವ ಟೂರ್ನಮೆಂಟ್ ಹೋದ್ರು ಒಂದ್ 2-3 ಓವರ್ ಆದ್ರೂ ಆಡ್ತಾ ಇದ್ದೆ.
ಹ್ಮ್
ಬ್ಯಾಟಿಂಗ್ ಮಾತ್ರ, ಬ್ಯಾಟಿಂಗ್.
ಹಾಂ ಸರ್. ಹ್ಮ್
ಇನ್ನು ಉಳಿದಾಗೆ ಶಟ್ಲ್ ಆಡ್ತಿದ್ವಿ, ಟೇಬಲ್ ಟೆನ್ನಿಸ್ ಆಡ್ತಿದ್ವಿ, ಮತ್ತೆ ಇದು ಬಾಲ್ ಬ್ಯಾಡ್ಮಿಂಟನ್ ಆಡ್ತಾ ಇದ್ದೆ, ಕಬಡ್ಡಿ ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ನಮ್ಮ ರೇವಣ್ಣವರೆಲ್ಲ ಇದ್ದಾರಲ್ಲ, ಅವ್ರ ಜೊತೆ ಜಾಸ್ತಿ.
ಹಾಂ ಸರ್. ಹಾ, ಇವ್ರು HM Revanna. ಹಾ ಹಾ ಹಾಂ ಸರ್. ಮತ್ತೆ ಈಗ ನಾವು ತಾವು ಹೇಳ್ತಾರೆ ಈಗ ಸ್ಟೂಡೆಂಟ್ ಯೂನಿಯನ್, ಸ್ಟೂಡೆಂಟ್ ದಿನಗಳಲ್ಲೇ ನಿಮ್ಮ ಇಡೀ ಒಂದು ಲೈಫ್ ಶೇಪ್ ಅಪ್ ಆಗಿದೆ ಅಂತ ಅನ್ಸುತ್ತೆ ಸರ್ ನಮ್ಗೆ.
ಹೌದು, ಬಹಳ ಜನ, ನಾನೇ ಅಲ್ಲ.
ಹಾ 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 ಸರ್, ಅದ್ರ ಬಗ್ಗೆ ತಾವು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿ ಸರ್, ಅದು ನಮ್ಗೆ ಬಹಳ ಇಂಟ್ರೆಸ್ಟ್.
ಆಗ ಈ 70ರ ದಶಕದಲ್ಲಿ ಬೆಂಗಳೂರು ಎಲ್ಲ ಕೂಡ ABVP monopoly ಮಾಡ್ಕೊಂಡಿದ್ರು ಕಾಲೇಜ್ ಎಲೆಕ್ಷನ್ಸ್ ಅಲ್ಲಿ.
ಹಾ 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 ಹ್ಮ್ ಹ್ಮ್
ABVP ಅಂದ್ರೆ ಗೊತ್ತಲ್ಲ, RSS ನ ಒಂದು ಸ್ಟೂಡೆಂಟ್ ವಿಂಗು.
ಹಾ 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 ಹಾ
ಆಮೇಲೆ ದೇವರಾಜ ಅರಸು ಅವರು
ಹಾ
72 70ರ ಮೇಲೆ ಅನ್ಕೊಳ್ಳಿ, ಈ HN Reddy, HG Reddy ಅಂತ ಇಬ್ಬರು ಸೆಕ್ರೆಟರೀಸ್ ನ
ಹ್ಮ್ ಹ್ಮ್
ಇದಕ್ಕೋಸ್ಕರನೇ ಹಾಕಿದ್ರು.
ಹ್ಮ್
ಕಾಲೇಜ್ ಎಲೆಕ್ಷನ್ಸ್ ನಡೆಯೋದು ಅವಾಗ ಎಲ್ಲಾ ಕಾಲೇಜ್, ಬೆಂಗಳೂರು ಯೂನಿವರ್ಸಿಟಿ ಅಂದ್ರೆ ಬರೀ 64 ಕಾಲೇಜ್ ಇತ್ತು ಅಷ್ಟೇ, ಹೆಚ್ಚಿರ್ಲಿಲ್ಲ ಆಗ.
ಹಾ ಹೌದು. ಹಾ ಹ್ಮ್
ಮೂರೇ ವಿಶ್ವವಿದ್ಯಾಲಯ ಇದ್ದಾಗ, ಒಂದು ಬೆಂಗಳೂರು, ಮೈಸೂರು, ಕರ್ನಾಟಕ, ಮೂರೇ ವಿಶ್ವವಿದ್ಯಾಲಯ ಇದ್ದಿದ್ದು.
ಹ್ಮ್ ಹ್ಮ್
ಎಲ್ಲಾ ಕಡೆ ಕೂಡ ಎಲೆಕ್ಷನ್ಸ್ ಆಗ್ತಿತ್ತು.
ಹ್ಮ್
ಆ ಎಲೆಕ್ಷನ್ ನಲ್ಲೇ ಈ ಕಾಂಗ್ರೆಸ್ ಪರ ಒಲವಿರ್ತಕ್ಕಂತ ಯಾರ ಎಲೆಕ್ಷನ್ ನಿಂತಿರ್ತಾರಲ್ಲ ಅವ್ರನ್ನ ಹುಡುಕಿ ಅವ್ರಿಗೆ ಆ ಕಾಲದಲ್ಲೇನೆ ಪಾರ್ಟಿಯಿಂದ NSI student ವಿಂಗ್ಗೆ ಈ ಪಾಂಪ್ಲೆಟ್ಸ್ ಮಾಡ್ಕೊಡೋರು, ಆಮೇಲೆ ಬ್ಯಾನರ್ಸ್ ಎಲ್ಲ ಮಾಡಿ ಸಪೋರ್ಟ್ ಮಾಡೋರು.
ಹ್ಮ್ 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 ಹ್ಮ್
ಆಗ ನಾವೆಲ್ಲ ಕಾಂಗ್ರೆಸ್ಗೆ, ಅಂದ್ರೆ ಟ್ರೆಡಿಷನಲಿ ಕಾಂಗ್ರೆಸ್ ಫ್ಯಾಮಿಲಿನೇ ನಮ್ದು.
ಹ್ಮ್
ನಮ್ಮ ತಂದೆನೋ ಕಾರ್ಪೊರೇಟರ್ ಆಗಿದ್ರು, ನಮ್ಮ ತಂದೆನೋ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ರು.
ಹ್ಮ್
ಒಂದು ಆಸಕ್ತಿ ಆವಾಗ ಬಂತು. ಆ ಕಾಲದಲ್ಲೇ ಬಹಳ ಜನ ಲೀಡರ್ಗಳು ಬಂದ್ರು.
ಹ್ಮ್
ಈಗ ಯಾರ್ಯಾರು ಇದಾರೆ ನೋಡಿ, ಈಗ ನಮ್ಮ ರಮೇಶ್ ಕುಮಾರ್ ಅವರು ನಮ್ಮ ಸೀನಿಯರ್, ಅವರು ಲೀಡರ್ ಆಗಿದ್ದಾರೆ.
ಹ್ಮ್ ಹ್ಮ್
ವೆಂಕಟಶಿವಾರೆಡ್ಡಿ ಅವರು ಲಾ ಕಾಲೇಜು ಸೆಕ್ರೆಟರಿ ಆಗಿದ್ರು.
ಹ್ಮ್
ರೇವಣ್ಣವರು ನಮ್ಮ ಕಾಲೇಜಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ರು. ನಾಗಮೋಹನ್ ದಾಸ್ ಅವರು ಜಡ್ಜ್ ಆಗಿದಾರಲ್ಲ ಅವರು ವಿ ಪುರಂ ಕಾಲೇಜ್ ಉಪಾಧ್ಯಕ್ಷರಾಗಿದ್ರು.
ಹ್ಮ್ ಜಸ್ಟಿಸ್ ನಾಗಮೋಹನ್ ದಾಸ್. ಹಾ ಹಾ ಹ್ಮ್
ಆಮೇಲೆ ಈಗ ನಮ್ಮ ಎ ಮಂಜು ಅವರೆಲ್ಲ ಜೂನಿಯರ್ಸ್ ನಮ್ಗೆ. ಎ ಮಂಜು, ಆರ್ ಮಂಜುನಾಥ್, ಗೋಪಾಲಯ್ಯ, ಇವರು ಬಸವರಾಜು, ಇವರೆಲ್ಲ ನಮ್ಮ ಕಾಲೇಜಲ್ಲಿ ಓದಿದ್ದೆಲ್ಲ, ಇವರೆಲ್ಲ ಜೂನಿಯರ್ಸ್.
ಹಾ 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 ಎ ಮಂಜು, ಹಾ. ಹ್ಮ್ ಹ್ಮ್ ಹ್ಮ್
ಮತ್ತೆ NV Keshava Reddy ಅಂತಿದ್ರು, MA Anand ಅಂತಿದ್ರು, ಗಂಗರಾಜ್ ಅವರು, ರಘುಪತಿ ಅವರು ನಮ್ ಸೀನಿಯರ್ಸ್ ಇವರೆಲ್ಲ.
ಹ್ಮ್ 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 ಹಾ ಹಾ
ನಮ್ಗಿಂತಲೂ ಒಂದು 3-4 ವರ್ಷ ಇವರೆಲ್ಲ ಸೀನಿಯರ್ಸ್.
ಹ್ಮ್
ಆ ಪೀರಿಯಡ್ ಅಲ್ಲಿ ಬಹಳ ಜನ ಲೀಡರ್ಸ್ ಆಗಿ ಒಂದು ಎಕ್ಸ್ಪೋಸ್ ಆದ್ರು.
ಹ್ಮ್ ಹ್ಮ್ ಹ್ಮ್
ಬಹಳ ಜನ ಎಕ್ಸ್ಪೋಸ್ ಆದ್ರು.
ಎಸ್ ಸರ್. ಹಾ ಹಾ
ಹರಿಪ್ರಸಾದ್ ಅವರು, ಅವರು ಕೂಡ ನಮ್ಮ ರೋಷನ್ ಬೇಗು, ಇವರೆಲ್ಲ ಸ್ಟೂಡೆಂಟ್ ಲೀಡರ್ಸ್ ಆಗಿದ್ದಾರೆ.
ಹ್ಮ್ ಹ್ಮ್
ಸ್ಟೂಡೆಂಟ್ ಲೀಡರ್ಸ್ ಆಗಿ ರಾಜಕೀಯದಲ್ಲಿ ಬೆಳೆದಂತವ್ರು. ನಮ್ಮ ಸಲೀಂ ಅಹಮದ್ ಆಮೇಲೆ ಸ್ವಲ್ಪ ಲೇಟ್ ಆಗಿ ಬಂದವರು.
ಎಸ್ ಸರ್.
ಈ ತರ ಆಗ ಕಾಲೇಜ್ ಎಲೆಕ್ಷನ್ಸ್ ಆಗೋದಲ್ವಾ, ಲೀಡರ್ಶಿಪ್ ಕ್ವಾಲಿಟಿ ಯಾರಿಗಿದೆ ಅಂತ ಹೇಳಿ ಆ ಇದ್ದಂತವರೆಲ್ಲ ಕೂಡ ಬೆಳೆದ್ರು.
ಹಾ ಹಾ ಹ್ಮ್ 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 ಹ್ಮ್
ಅದೊಂದು ಒಳ್ಳೆ ಅವಕಾಶ ಆಯ್ತು.
ಸೊ ಅಲ್ಲಿ ನಿಮ್ಗೆ ಅಲ್ಲಿ ಸಿಕ್ಕಂತ ಒಂದು ಇದು ಪ್ರೋತ್ಸಾಹ ಮತ್ತು ಅವಕಾಶ, ಸೊ ಇಲ್ಲಿ ನಿಮ್ಗೆ ಮತ್ತೆ ಈಗ ತಳಮಟ್ಟದಿಂದ ನೀವು ಬೆಳೆಯೋದಕ್ಕೆ ಸಾಧ್ಯ ಆಯ್ತು.
ಹೌದೌದು.
ಹಾ ಹಾ ಅಂದ್ರೆ ಹಾ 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 ಹಾ
ಕಾಂಟ್ಯಾಕ್ಟ್ಸ್, ಲೀಡರ್ಶಿಪ್, ಮತ್ತೆ ಅವಾಗ ಹೇಗೆ ಜನರ ಜೊತೆ ಬೆರಿಬೇಕು ಅನ್ನೋದು.
ಹ್ಮ್
ಆ ಚಿಕ್ಕ ವಯಸ್ಸಿಗೆ 20ನೇ ವಯಸ್ಸಿಗೆನೆ ಫಸ್ಟ್ ಎಲೆಕ್ಷನ್ ಗೆದ್ದಲ್ಲ.
ಹ್ಮ್ ಎಸ್ ಸರ್.
ಆಮೇಲೆ ಸೆನೆಟ್ ಮೆಂಬರ್ ಆಗಿದ್ದೆ ನಾನು. ಸ್ಟೂಡೆಂಟ್ ಆಗಿದ್ದಾಗ್ಲೇನೆ ಸೆನೆಟ್ ಮೆಂಬರ್ ಆಗಿ ಗೆದ್ದಿದ್ದೆ.
ಹಾ ಹ್ಮ್
ಆಗ ಸೆನೆಟ್ ಮೆಂಬರ್ ಅಂದ್ರೆ ಬಹಳ ದೊಡ್ಡ ಇದು ಅವಾಗ.
ಹೌದೌದು. ಹಾ ಹಾ
ಆವಾಗೆಲ್ಲ ಇತ್ತು, ಈಗೆಲ್ಲ ಇತ್ತು.
ಹಾ
ಮತ್ತೆ ಅದಾದ್ಮೇಲೆ ಕಾರ್ಪೊರೇಟರ್ ಆದೆ.
ಅಂದ್ರೆ ಬಹುಶಃ ಹಾ ಹಾ
ಅದು 5 ವರ್ಷ ಕಾರ್ಪೊರೇಟರ್ ಆಗಿದ್ರಿಂದ ಹೇಗ್ ಕೆಲಸ ಮಾಡ್ಬೇಕು ಅನ್ನೋದು ನಮ್ಗೆ ಒಂಥರ ಅನುಭವ ಆಯ್ತು, ಬೇಸಿಕ್.
ಹಾ ಬೇಸಿಕ್ ಸ್ಟ್ರಕ್ಚರ್. ಹಾ ಹಾ ಹಾ
ಆಮೇಲೆ ನಮ್ಗೆ MLA ಆಗಿದ್ರಿಂದ ಆದ್ಮೇಲೆ ಕಾರ್ಪೊರೇಟರ್ ಆಗಿದ್ದು ಬಹಳ ಸುಲಭವಾಗಿ ನಮ್ಗೆ ಕೆಲಸ ಮಾಡಕ್ ಅನುಕೂಲ ಆಯ್ತು.
ಹಾ ಹ್ಮ್ ಹ್ಮ್
5 ವರ್ಷ ಅನುಭವ ಆಯ್ತಲ್ಲ ಇತ್ತು.
ಹ್ಮ್ ಮತ್ತೆ ಸರ್ ಇಲ್ಲಿ ಅಂದ್ರೆ ಈ ಅವಕಾಶ ಇದೆಯಲ್ಲ, ಅಂದ್ರೆ ಇದೊಂಥರ ಸ್ಕೂಲ್ ಇದ್ದಂಗೆ ನಿಮ್ಗೆ ಇದು ಸ್ಕೂಲ್ ಅಂತ ಪೊಲಿಟಿಕಲ್ ಸ್ಕೂಲ್.
ಹೌದು ಹೌದು.
ಈ ಪೊಲಿಟಿಕಲ್ ಸ್ಕೂಲ್ ಈಗೆಲ್ಲೋ ಮಿಸ್ ಆಗಿದೆ ಈಗಿನ ತಲೆಮಾರಿಗೆ ಮತ್ತೆ ಈಗಿನ ಎಲ್ಲ ಮಿಸ್ ಆಗಿದೆ ಅನ್ನಿಸ್ತಲ್ಲ.
ನಾವು ಆಮೇಲೆ ಎಲೆಕ್ಷನ್ಸ್ 80ರ ದಶಕ ಆದ್ಮೇಲೆ ಎಲೆಕ್ಷನ್ಸ್ ಎಲ್ಲ ನಿಂತೋಯ್ತು, ಬ್ಯಾನ್ ಮಾಡಿದ್ರು.
ಹಾ ಹೌದು. ಹಾ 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 ಅದೊಂದು ದೊಡ್ಡ ಲ್ಯಾಕುನಾ ಅಂತ ಅನಿಸಲ್ಲ ಸರ್ ಅದು. ಹಾ ಹಾ
ಹೌದು, ಅವಾಗ ಒಂದು ಲೀಡರ್ಶಿಪ್ ಇರ್ತಕ್ಕಂಥವ್ರು ಬೆಳೆಯೋದಕ್ಕೆ ಅವಕಾಶ ಇದ್ದಿದ್ದು ತಪ್ಪಾಯ್ತು.
ಹಾ ಹಾ ಹಾ. ಮತ್ತೆ ಸರ್, ನಿಮ್ ನೋಡಿದ್ರೆ ಈಗ ಪ್ರವಾಸ, ಕ್ರೀಡೆ, ಸಿನಿಮಾ ಇದ್ರೆಲ್ಲ ಜೊತೆಗೆ ನೀವು ಒಳ್ಳೆ ಆಡಳಿತಗಾರರು ಕೂಡ.
ಹ್ಮ್ ಹ್ಮ್
ನಾವು ಅಬ್ಸರ್ವ್ ಮಾಡ್ದಂಗೆ ನಿಮ್ಗೆ ಬೇಸಿಕಲಿ ಚೆನ್ನಾಗಿ ಹ್ಯಾಂಡಲ್ ಮಾಡತಕ್ಕಂಥದ್ದು ಮತ್ತು ಸ್ಥಳೀಯ ಮಟ್ಟದ ಎಲ್ಲ ಒಂದು ನರನಾಡಿಗಳು ನಿಮ್ಗೆ ತಿಳ್ಕೊಂಡಿದೆ.
ಹಾ
ಅಂದ್ರೆ ಇದು ವೈಯಕ್ತಿಕ ಆಸಕ್ತಿ, ಇದು ಬಹಳ ಮುಖ್ಯ ಆಗುತ್ತೆ.
ಹಾ
ಇದು ತಮ್ಗೆ ಹೆಂಗ್ ಬಂತು ಸರ್ ಇದು?
ಆಮೇಲೆ ಯಾವುದೇ ನಾವು ಕೆಲಸ ಮಾಡಿದ್ರು ಕೂಡ ಶ್ರದ್ಧೆಯಿಂದ ಮಾಡಬೇಕು.
ಹಾ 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 ಹ್ಮ್
ಆಮೇಲೆ ಯಾವ ಡಿಪಾರ್ಟ್ಮೆಂಟ್ ಕೊಟ್ಟರು ಕೂಡ ಡಿಪಾರ್ಟ್ಮೆಂಟ್ ಅಲ್ಲಿ ಏನಿದೆ ಅಂತ ಫಸ್ಟ್ ತಿಳ್ಕೋಬೇಕು.
ಹಾ
ಆಮೇಲೆ ನಾವು ಇನ್ವಾಲ್ವ್ ಆಗ್ಬೇಕು,
ಹಾ ಹಾ ಹಾ
ಮತ್ತೆ ನಮ್ಮ ಡಿಪಾರ್ಟ್ಮೆಂಟ್ ಕಂಟ್ರೋಲ್ ತಗೋಬೇಕು.
ಹಾ
ಕಂಟ್ರೋಲ್ ತಗೊಂಡಾಗ ಒಳ್ಳೆ ಅಡ್ಮಿನಿಸ್ಟ್ರೇಷನ್ ನಾವು ಕೊಡ್ಬೋದು.
ಹ್ಮ್. ಸೊ ಈ ಅಂದ್ರೆ ಈ exactly exactly sir, exactly.
ಸಹಾಯ ಮಾಡೋ ಮನ್ಸಿರ್ಬೇಕು ಎಲ್ಲದಕ್ಕಿಂತಲೂ important. ಸಹಾಯ ಮಾಡುವಂತ ಮನ್ಸಿರ್ಬೇಕು.
ಹಾ
ಮತ್ತೆ ಯಾರು ಕಷ್ಟದಲ್ಲಿ ಇರ್ತಾರೆ, ಯಾರು ಬಡವರು ಇದ್ದಾರೆ, ಅವರಿಗೆ ಔಟ್ ಆಫ್ the way ಹೋಗಿ ಕೆಲಸ ಮಾಡುವಂತ ಮನ್ಸಿರ್ಬೇಕು.
ಹ್ಮ್ ಹಾ
ಅಂತವ್ರು ಮಾತ್ರ ರಾಜಕೀಯಕ್ಕೆ ಬಂದ್ರೆ ಜನಕ್ಕೆ ಅನುಕೂಲ ಆಗುತ್ತೆ.
ಹಾ ಅಂದ್ರೆ ಒಂದ್ ರೀತಿ ಸೇವಾ ಮನೋಭಾವ ಇರ್ಬೇಕು
ಸೇವಾ ಮನೋಭಾವ ಇದ್ದವ್ರು ಮಾತ್ರ ರಾಜಕೀಯಕ್ಕೆ ಬರಬೇಕು, ಇಲ್ಲ ಅಂದ್ರೆ ಬರ್ಲೇಬಾರ್ದು.
ರಾಜಕೀಯ, ಅವ್ರು ಮಾತ್ರ ರಾಜಕೀಯ. ಹಾ ಹಾ. ಅಂದ್ರೆ ಇದನ್ನ ಬಿಸ್ನೆಸ್ ಆಗ್ಲಿ ಲಾಭದಾಯಕವಾಗ್ಲಿ ನಾವೇನೋ
ಅದನ್ನ ಆ ತರ ನೋಡಕ್ಕೆ ಹೋಗ್ಬಾರ್ದು, ಆ ತರ ನೋಡಕ್ಕೆ ಹೋಗ್ಬಾರ್ದು.
ಎಸ್
ಆ ತರ ಇದ್ದವರು ಬಿಸ್ನೆಸ್ ಮಾಡ್ಕೊಂಡಿರ್ಬೇಕು ಅಲ್ವಾ?
ಎಸ್ ಸರ್ ಎಸ್. ಹಾ. ಈಗ ಸರ್ ನೀವು ಬೇರೆ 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 ಖಾತೆಗಳನ್ನ ನಿರ್ವಹಣೆ ಮಾಡಿದಿರಾ. ಈಗ ಗೃಹ ಖಾತೆನೂ ಮಾಡಿದಿರಾ, ಸಾರಿಗೆ ಮಾಡಿದಿರಾ, ಮುಜರಾಯಿ ಮಾಡ್ತಾ ಇದ್ರೆ.
ಇದ್ದೆ ಮೊದಲು ಹಣಕಾಸು ಸಚಿವನಾಗಿದ್ದೆ, ರಾಜ್ಯ ಸಚಿವನಾಗಿದ್ದೆ.
ಹಾ ಹಾ ಹಣಕಾಸು ನೋಡಿ ಅದು ಬಹಳ ಚಿಕ್ಕ ವಯಸ್ಸಿಗೆ ಸಿಕ್ಕಿದೆ ಅದು ನಿಮ್ಗದು. ಹಾ
ಆಮೇಲೆ ಇದು ಫೈನಾನ್ಸ್, ಅದೇ ಹಣಕಾಸು, ಆಮೇಲೆ large and medium scale industries minister ಆಗಿದ್ದೆ 93ರಲ್ಲಿ.
ಹಾ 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 ಹಾ
94ರಲ್ಲಿ APMC minister ಆಗಿದ್ದೆ.
ಹಾ
ಮತ್ತೆ SM Krishna ಅವ್ರ ಕಾಲದಲ್ಲಿ ಫುಡ್ ಮತ್ತೆ ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಆಗಿದ್ದೆ.
ಹ್ಮ್ ಹ್ಮ್
ಧರ್ಮ್ ಸಿಂಗ್ ಅವ್ರ ಕಾಲದಲ್ಲಿ ಎಜುಕೇಶನ್ ಇದ್ದೆ.
ಹ್ಮ್
ಸಿದ್ದರಾಮಯ್ಯ ಅವ್ರ ಕಾಲದಲ್ಲಿ ಟ್ರಾನ್ಸ್ಪೋರ್ಟ್ ಹೋಮ್ ಆಗಿದ್ದೆ.
ಹ್ಮ್ ಹ್ಮ್
ಈಗ ಮತ್ತೆ ಹೋಮ್ ಅಲ್ಲ, ಟ್ರಾನ್ಸ್ಪೋರ್ಟು ಮತ್ತೆ ಮುಜರಾಯಿಯಲ್ಲಿ ಇದ್ದೀನಿ.
ಹಾ.
ಅದರಲ್ಲಿ ಹೇಳಿ
ಈ ಪೊಲಿಟಿಕಲ್ ಟ್ರಾವೆಲ್ ಅಲ್ಲಿ, ಅಂದ್ರೆ ಈ ಒಂದು administration political travel, administrative travel ಅಲ್ಲಿ ನಿಮ್ಗೆ ಯಾವ ಖಾತೆ ಬಹಳ ತೃಪ್ತಿ ಕೊಡ್ತು ಮತ್ತೆ ನಿಮ್ಗೆ ಏನಾದ್ರು ಸಾಧಿಸೋದಕ್ಕೆ ಒಂದು ಲ್ಯಾಂಡ್ ಮಾರ್ಕ್ ಅಚೀವ್ಮೆಂಟ್ ಮಾಡಕ್ಕೆ ಯಾವ್ದು ಸಾಧ್ಯ ಆಯ್ತು ಸರ್?
ಎಲ್ಲಾನು ಯಾವ ಇಲಾಖೆ ಕೊಟ್ಟರು ನಾವು ಇನ್ವಾಲ್ವ್ ಆಗ್ತಾ ಇದ್ವಿ.
ಹಾ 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 ಹಾ
ಈಗ ಉದಾಹರಣೆಗೆ ಹಣಕಾಸು ಮಂತ್ರಿ ಆಗಿದ್ದಾಗ ಸ್ಟೇಟ್ ಮಿನಿಸ್ಟರ್ ಆಗಿದ್ದೆ.
ಹಾ ಹಾ
ಅದರಲ್ಲಿ 4 ಇಲಾಖೆ ಕೊಟ್ಟಿದ್ರು.
ಹಾ
ಅದರಲ್ಲಿ ಇದು ನಮ್ಮ KGID ಇತ್ತು, ಆಮೇಲೆ ಲಾಟ್ರೀಸ್ ಇತ್ತು.
ಹಾ ಹಾ
ಆ ಲಾಟ್ರಿನ ಮೊದಲು ಬರೀ ಬೆಂಗಳೂರಲ್ಲೇ ಲಾಟ್ರಿ ತೆಗಿತಾ ಇದ್ರು.
ಹಾ ಹಾ ಹಾ
ಅದನ್ನ ಎಲ್ಲಾ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಲ್ಲೂ ಕೂಡ ತೆಗೀರಿ ಅಂತ ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ಸ್ಮಾಲ್ ಸೇವಿಂಗ್ಸ್ ಇತ್ತು.
ಹಾ
ಆ ಸ್ಮಾಲ್ ಸೇವಿಂಗ್ಸ್ ಅಲ್ಲಿ ನಾವ್ ಎಷ್ಟು ಕಲೆಕ್ಟ್ ಮಾಡ್ತೀವೋ ಕೇಂದ್ರ ಸರ್ಕಾರ ಅದರಲ್ಲಿ 75% ನಮ್ಗೆ ವಾಪಸ್ ಕೊಡೋರು.
ಹಾ ಹ್ಮ್
ಆದ್ರೆ ಸ್ಮಾಲ್ ಸೇವಿಂಗ್ಸ್ ಅಲ್ಲಿ ರೆಕಾರ್ಡ್ ಮಾಡಿದೆ ಅವಾಗ ನಾನು.
ಹ್ಮ್
ಹೈಯೆಸ್ಟ್ ಕಲೆಕ್ಷನ್ ಮಾಡಿದೆ ಸ್ಮಾಲ್ ಸೇವಿಂಗ್ಸ್.
ಹ್ಮ್
ಯಾಕೆ ಮಾಡಿದ್ವಿ ಅಂದ್ರೆ ಅದರಲ್ಲಿ 75% ನಮ್ಮ ರಾಜ್ಯಕ್ಕೆ ವಾಪಸ್ ಕೊಡೋದು.
ಹಾ ಹಾ
ಅದೆಲ್ಲ ಅದು ಮಾಡಿದ್ವು.
ಹ್ಮ್
ಆಮೇಲೆ ಅದಾದ್ಮೇಲೆ large and medium scale industries minister ಆಗಿದ್ದೆ, ಹೈ ಪವರ್ ಕಮಿಟಿ ಚೇರ್ಮನ್ ಆಗಿದ್ದೆ.
ಹ್ಮ್ ಹ್ಮ್
ಬೇಕಾದಷ್ಟು ಈಗ ದೊಡ್ಡ ದೊಡ್ಡ ಉದ್ಯಮಗಳು ITPL ಕೂಡ ಆ ಕಾಲದಲ್ಲೇ ಬಂದಿದ್ದು, ವೀರಪ್ಪ ಮೊಯ್ಲಿ ಅವರು CM ಆಗಿದ್ದಾಗ.
ಹಾ ಹ್ಮ್ ಹ್ಮ್
ಹೈ ಪವರ್ ಕಂಪ್ನಿನಲ್ಲಿ ಬಂದಂತ ಎಲ್ಲಾ ಪ್ರಪೋಸಲ್ಸ್ ಒಂದೇ ದಿವಸದಲ್ಲಿ ಡಿಸ್ಪೋಸ್ ಮಾಡ್ತಾ ಇದ್ದೆ.
Yes sir.
ಆಮೇಲೆ APMC minister ಆಗಿದ್ದೆ.
ಹ್ಮ್
ರೈತರ ಬೇಕಾದಷ್ಟು ಕಾರ್ಯಕ್ರಮಗಳನ್ನ ಆ ಕಾಲದಲ್ಲಿ ಕೊಟ್ವಿ.
ಹ್ಮ್
ಎಜುಕೇಶನ್ ಮಿನಿಸ್ಟರ್ ಇದ್ದಾಗಲೂ ಅಷ್ಟೇ, ನಮ್ಮ ವಿಜಯ ಭಾಸ್ಕರ್ ನಮ್ಮ principal secretary ಆಗಿದ್ರು.
ಹ್ಮ್ TM Vijaya Bhaskar Vishwanath ನಂತರ ಆಗಿದಲ್ವಾ ನಾವು ಅದು ವಿಶ್ವನಾಥ್.
ಆವಾಗ ಹೌದು, ಆವಾಗ ಸರ್ವ ಶಿಕ್ಷಣ ಅಭಿಯಾನ ಮತ್ತೆ ಫೈಲ್ ಕ್ಲಿಯರೆನ್ಸ್, ಮತ್ತೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಬಿಸಿ ಊಟ 6ನೇ ಕ್ಲಾಸ್ 7ನೇ ಕ್ಲಾಸು, ಮತ್ತೆ ಈ ತರ ಈ ಬೇಕಾದಷ್ಟು ಮಾಡಿದ್ವಿ.
ಹಾ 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 ಹ್ಮ್
ಬಹಳ ದಿನ ಆಯ್ತಲ್ಲ ಎಲ್ಲ
ಅಲ್ಲ, ನಿಮ್ಗೆ ಇಷ್ಟವಾಗಿದೆ ಯಾವಾಗ್ಲೂ ಸದಾ ನೆನಪಲ್ಲಿ ಇರುತ್ತಲ್ಲ ಅದು.
ಅದಾಯ್ತು.
ಹಾ
ಇದು ಕೆಲಸ ಮಾಡೋದಿಕ್ಕೆ ಎಲ್ಲಾ ಇಲಾಖೆನೂ ಇಷ್ಟನೇ, ಯಾವುದು ಇಂಥದ್ದಿಲ್ಲ ಅಂತ ಇಲ್ಲ.
ಹಾ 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 ಹ್ಮ್ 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 ಎಸ್ ಸರ್.
ಯಾಕಂದ್ರೆ ನಾನು ಏನೇ ಮಾಡಿದ್ರೆ ಅದ್ರಲ್ಲಿ ಇನ್ವಾಲ್ವ್ ಆಗ್ತಿದ್ದೆ, ಡೀಪ್ ಆಗಿ ಇನ್ವಾಲ್ವ್ ಆಗಿ ಆಮೇಲೆ ಒಳ್ಳೆ ಹೆಸರು ತಗೋಬೇಕು ಅಂತ ಸಹಜವಾಗಿ ಮನಸ್ಸು ಇದ್ದೇ ಇರುತ್ತಲ್ಲ.
ಹ್ಮ್ ಹ್ಮ್ ನೀವು
ಆಮೇಲೆ food and civil supplies minister ಆದೆ.
ಹಾ ಹಾ ಬಹಳ ಒಳ್ಳೆ ಒಳ್ಳೆ ಖಾತೆ ಅದು.
ಒಂದು 300 ಕೇಸ್ 20 ವರ್ಷದಿಂದ ಬಾಕಿ ಇತ್ತು, 450 ಕೇಸು.
ಹಾ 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 ಹಾ
ಅದು ಮಿನಿಸ್ಟರ್ಗೆ ಜುಡಿಷಿಯಲ್, ಕ್ವಾಸಿ ಜುಡಿಷಿಯಲ್ ಪವರ್ಸ್ ಇರುತ್ತೆ.
ಹಾ
ಅದನ್ನ ನಾನು 20 ವರ್ಷದಿಂದ ಬಾಕಿ ಇದ್ದಿದ್ದನ್ನ ಒಂದು ವರ್ಷದಲ್ಲಿ 400 ಕೇಸ್ ಡಿಸ್ಪೋಸ್ ಮಾಡಿದೆ.
ಓ ಹೋ ಹ್ಮ್
ಆಮೇಲೆ ಅರ್ಬನ್ ಪೂರ್ಗೆ BPL card ಕೊಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆಗ SM Krishna ಅವರು CM ಆಗಿದ್ದಾಗ ಅರ್ಬನ್ ಪೂರ್, ಅರ್ಬನ್ ಅಂದ್ರೆ ಎಲ್ಲ ಮಹಾನಗರ, ನಗರ, ಪುರಸಭೆಗಳಲ್ಲಿ ಎಲ್ಲಾ ಅರ್ಬನ್ಗೂ ಕೂಡ
ಹ್ಮ್ ಹಾ ಹ್ಮ್
ಯೆಲ್ಲೋ ಕಾರ್ಡ್ ಅವಾಗ ಕೊಟ್ವಿ.
ಎಸ್, ಇದೊಂದು ಲ್ಯಾಂಡ್ ಮಾರ್ಕ್ ಇದು. ಹೌದು. ಹ್ಮ್ ಹ್ಮ್
ಎಲ್ಲ ಕೊಟ್ವಿ. ಆಮೇಲೆ Bengaluru development minister SM Krishna ಅವ್ರ ಜೊತೆ ಅವಾಗ ಬೆಂಗಳೂರಲ್ಲಿ ಸುತ್ತಲೂ ಇರ್ತಕ್ಕಂಥ 7 CMC, 2 TMC, Kengeri ಮತ್ತೆ ಇದು ಯಲಹಂಕ, ಅದೆಲ್ಲ ಕುಡಿಯೋ ನೀರು, ಸ್ಯಾನಿಟರಿ ನಾವಿದ್ದಾಗ್ಲೇ ನಾನು ಇಲಾಖೆಯಲ್ಲಿದ್ದಾಗ.
ಹ್ಮ್ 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 ಹ್ಮ್
ಮತ್ತೆ SM Krishna ಅವರು ವಿಶೇಷ ಒಂದು ಪ್ರೀತಿ ಬೆಂಗಳೂರು ಬಗ್ಗೆ.
ಹ್ಮ್
Swachh Bengaluru, self assessment scheme, ಪಾರ್ಕ್ಗಳಿಗೆ ಹೊಸ ಒಂದು ರೂಪ ಕೊಟ್ಟಂತದ್ದು, ಮತ್ತೆ ಇದೆಲ್ಲ ಕೂಡ ಸಾಕಷ್ಟು ಅವ್ರ ಪೀರಿಯಡ್ ಕೂಡ ಅವ್ರ ಜೊತೆಯಲ್ಲಿ ಕೆಲಸ ಮಾಡೋ ಅವಕಾಶ ಇತ್ತು.
ಹ್ಮ್ ಹ್ಮ್
ಮತ್ತೆ ಅದಾದ್ಮೇಲೆ ಇಲ್ಲಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್, ಟ್ರಾನ್ಸ್ಪೋರ್ಟ್ ಅಲ್ಲಿ ಈಗ ಎರಡು ಟರ್ಮ್ ಅಲ್ಲಿ ಒಂದು 650 ಒಟ್ಟು ಪ್ರಶಸ್ತಿಗಳು ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಸುಮಾರು 50-60 ವರ್ಷಗಳ ಇತಿಹಾಸದಲ್ಲಿ.
ಹ್ಮ್
ಅದು ನನ್ನ ಪೀರಿಯಡ್ ಅಲ್ಲೇ ಅದರಲ್ಲಿ 450 ಪ್ರಶಸ್ತಿಗಳು ಬಂದಿದೆ.
ಹಾ
ಹೋದ ಟರ್ಮ್ ಈ ಟರ್ಮ್ ಎಲ್ಲ ಸೇರಿ
ಆಲ್ಮೋಸ್ಟ್ 80%. ಹೌದು. ಹಾ ಹಾ ಹಾ
ಆಮೇಲೆ ಅದು ನನ್ನ ಪೀರಿಯಡ್ ಅಂದ್ರೆ ನನ್ನಿಂದಾನೇ ಬಂತಲ್ಲ, ನಮ್ಮ ಎಲ್ಲ
ಹೌದು ಹೌದು. ಜನ ಎಲ್ಲ.
ನೌಕರ ಬಂಧುಗಳು, ಅಧಿಕಾರಿ ವರ್ಗದವರು ಎಲ್ಲ ಶ್ರಮದಿಂದ ಬಂದಿರ್ತಕ್ಕಂಥದ್ದು.
ಹ್ಮ್
ಆದ್ರೆ ಈ ಪೀರಿಯಡ್ ಅಲ್ಲಿ ಬಂತು ಅಂತ ಅಷ್ಟೇ ಇದು.
ಹೌದು ಸರ್. ಈಗ ನೀವು ಸರ್ ಈಗ ಸ್ಟೂಡೆಂಟ್ ಲೈಫ್ ಇಂದ ತಗೊಂಡ್ರು ಮತ್ತೆ ನೀವು ಕೆಲಸ ಮಾಡಿರ್ತಕ್ಕಂತ ಟರ್ಮ್ ತಗೊಂಡ್ರು ನಿಮ್ಗೆ ಒಬ್ಬ ಮಾದರಿ ಮುಖ್ಯಮಂತ್ರಿ ಅಥವಾ ಇಂಥ ಮುಖ್ಯಮಂತ್ರಿ ಅಂತ ನೀವ್ ಯಾರು ನೋಡಿದ್ರೆ ಯಾರನ್ನ ರಾಜ್ಯ?
ಒಬ್ಬೊಬ್ರದ್ದು ಒಂಥರ.
ಹಾ ಹೌದು. ಹಾ ಹಾ ಹಾ
ಈಗ ಇವರು ವೀರಪ್ಪ ಮೊಯ್ಲಿ ಅವರಿದ್ರು, ನಮ್ಮನ್ನು ರಾಜಕೀಯವಾಗಿ ಬೆಳೆಸ್ತಾರ ಅವರು.
ಹಾ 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 CET.
ನೋಡಿ, CET ತಂದ್ರು ನಮ್ಮ ದೇಶದಲ್ಲೇ.
ಹ್ಮ್ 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 ಹ್ಮ್
ಬಡವರು ಕೂಡ ಡಾಕ್ಟರ್ಸ್ ಆಗ್ಬೋದು, ಇಂಜಿನಿಯರ್ಸ್ ಆಗೋದು ಅನ್ನೋ ತೋರಿಸ್ಕೊಟ್ಟವ್ರು ಅವರು.
ಹ್ಮ್
ಬೆಂಗಳೂರಿಗೆ ITPL ITPL ಬಂದಿದ್ದೆ ಅವ್ರ ಪೀರಿಯಡಲ್ಲಿ.
ಹ್ಮ್ ಹಾ
ಆಮೇಲೆ ಅದಾದ್ಮೇಲೆ ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್
ಹ್ಮ್ ಹ್ಮ್
ಹೆಚ್ಚು ನಮ್ಮ ಪೊಲಿಟಿಕಲ್ ಆಗಿ ಬಹಳ ಜನಕ್ಕೆ ಬೆಳೆಸಿದ್ರು ರಾಜಕೀಯವಾಗಿ.
ಹಾ ಹಾ ಹಾ
ಅದು ವೀರಪ್ಪ ಮೊಯ್ಲಿ ಇರ್ತಕ್ಕಂಥ ಗುಣ.
ಹ್ಮ್
SM Krishna ಅವರು ಸ್ಟೇಟ್ಸ್ ಮ್ಯಾನ್ ಇದ್ದಂಗೆ, ಏನ್ ಹೇಳಿ ಸ್ಟೇಟ್ಸ್ ಮ್ಯಾನ್,
ಸ್ಟೇಟ್ಸ್ ಹ್ಮ್ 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 ಹ್ಮ್
ಒಂದು ಡಿಸಿಪ್ಲಿನ್, ಟೈಮ್ ಮೈಂಟೈನ್ ಮಾಡೋದು, ಎಲ್ರಿಗೂ ಕೂಡ ಬಹಳ ಗೌರವದಿಂದ ಮಾತಾಡ್ತಾ ಇರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಮತ್ತೆ ಅವ್ರದ್ದೇ ಒಂದು ವಿಷನ್ ಇತ್ತು ಬೆಂಗಳೂರು ಬಗ್ಗೆ, ರಾಜ್ಯದ ಬಗ್ಗೆ.
ಹೌದು. ಹ್ಮ್
ನಂಬರ್ 1 ಚೀಫ್ ಮಿನಿಸ್ಟರ್ ಅಂತ 2-3 ಬಾರಿ ಹೆಸರು ತಗೊಂಡ್ರು ಅಲ್ವಾ.
ಹ್ಮ್ ಹೌದು. ಹ್ಮ್
ಅದಾದ್ಮೇಲೆ ಧರ್ಮ್ ಸಿಂಗ್ ಅವರು ನಮ್ಗೆ ಬಹಳ ಬೇಕಾಗಿದ್ದವರು ಅವರು.
ಧರ್ಮಸಿಂಗ್. ಹಾ ಹ್ಮ್ ಹ್ಮ್
ಅವರು ಅಜಾತ ಶತ್ರು.
ಹ್ಮ್
ಆಮೇಲೆ ನನ್ನನ್ನ DCC president ಆಗಿ ಮಾಡಿ ಒಂದು ತಿರುವು ಕೊಟ್ಟವರು ಲೀಡರ್ಶಿಪ್ಗೆ ಅವರು ಅಜಾತ ಶತ್ರು ಅವರು ಧರ್ಮ್ ಸಿಂಗ್ ಅವರು.
ಹಾ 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 ಧರ್ಮಸಿಂಗ್ ಅವರು. ಹಾ
ಯಾರಿಗೂ ಇಲ್ಲ ಅಂತಿರಲ್ಲ, ಯಾರು ಬಂದು ಸಣ್ಣ ಹುಡುಗ ಬಂದು ಕೇಳಿದ್ರು ಕೂಡ ಅವ್ರ ಕೈಲಾಗುವಂತ ಸಹಾಯವನ್ನ ಮಾಡ್ತಾ ಇದ್ದಂತವ್ರು.
ಹಾ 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 ಹ್ಮ್
ಮತ್ತೆ ಈಗ ಸಿದ್ದರಾಮಯ್ಯನವರು
ಹ್ಮ್
ನೇರ ನುಡಿ,
ಹ್ಮ್ ಹ್ಮ್
ನೇರ ನುಡಿ, ಸುಳ್ಳು ಅನ್ನೋದು ಅವ್ರ ಹತ್ರ ಸುಳಿಯೋದೇ ಇಲ್ಲ.
ಹಾ ಹ್ಮ್ ಹಾ ಹಾ ಹಾ
ಮತ್ತೆ ಬಡವ್ರ ಬಗ್ಗೆ ಹೆಚ್ಚು ಕಾಳಜಿ ಇರ್ತಕ್ಕಂಥ
ಹ್ಮ್
ಒಂದ್ಸಲಿ ಮಾತು ಕೊಟ್ರೆ ಅದು ಮಾತಿಗೆ ತಪ್ಪೋದಿಲ್ಲ.
ಹಾ ಹ್ಮ್
ಎಲ್ಲ ಒಬ್ಬೊಬ್ಬರ ಒಂಥರ ವಿಶಿಷ್ಟ ಗುಣಗಳು ಎಲ್ಲರಲ್ಲೂ ಇದೆ, ಒಬ್ಬೊಬ್ರದ್ದು ಒಂಥರ.
ಎಸ್ ಸರ್, ಎಸ್. ಹಾ ಹಾ ನಾವು ನೋಡಿದ್ರೆ ಸರ್, ನೀವು ನಿಮ್ ಸುತ್ತಮುತ್ತ ಜಾಸ್ತಿ ಜನ ಇರ್ತಾರೆ, ಕಾರ್ಯಕರ್ತರು ಇರ್ತಾರೆ, ಮತ್ತೆ ಎರಡನೇ ಸೆಕೆಂಡ್ ಲೈನ್ ನೀವು ಲೈನ್ ಕ್ರಿಯೇಟ್ ಮಾಡಿದ್ರೆ, ಆದ್ರೆ ಯಾವುದೇ ಒಬ್ಬ ರಾಜಕಾರಣಿ ಸೆಕೆಂಡ್ ಲೈನ್ ಕ್ರಿಯೇಟ್ ಮಾಡಲ್ಲ. ಅವ್ರು ತಮ್ಮ ಕುಟುಂಬ ತಮ್ಮ ಮಕ್ಳನ್ನ ಮಾತ್ರ ಬೆಳೆಸಕ್ ನೋಡ್ತಾ ಇರ್ತಾರೆ. ಆದ್ರೆ ನಿಮ್ ಸುತ್ತಮುತ್ತ ದೊಡ್ಡ ದೊಡ್ಡ ನಾಯಕರನ್ನ ನೋಡಿದ್ದೀನಿ, ಮತ್ತೆ ಅವರೆಲ್ಲ ಫ್ಲೆಕ್ಸ್ ಗಳು ಕೂಡ ಬೆಂಗಳೂರು ಕಾಣಿಸ್ತಾ ಇರುತ್ತೆ.
ನಾನು
ಅದು ಇದು ಅಂದ್ರೆ ನೀವು ಇದಕ್ಕೆ ಇನ್ಸ್ಪೈರ್ ಏನೋ ಹೇಗೆ ಸರ್, ಹೇಗ್ ಸಾಧ್ಯ?
ಅದು ಇಲ್ಲ, ನಾವೆಲ್ಲ ಕಾಂಗ್ರೆಸ್ NSA ಇಂದ ಬಂದವರಲ್ವ.
ಹ್ಮ್ ಹಾ
ಆಮೇಲೆ 98ರಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆದ್ನಲ್ಲ, ಆಗ ಬೆಂಗಳೂರು ನಗರದಲ್ಲಿ ಪಕ್ಷದಲ್ಲಿ ಸ್ಥಾನಮಾನಗಳು ಕೊಟ್ಟು ಬೇಕಾದಷ್ಟು ಜನಕ್ಕೆ, ನೂರಾರು ಜನಕ್ಕೆ ಅವಕಾಶ ಮಾಡಿಕೊಟ್ವಿ.
ಹಾ ಹಾ ಹಾ
ಮತ್ತೆ ಆಗ ಕಾರ್ಪೊರೇಷನ್ ಎಲೆಕ್ಷನ್ಸ್ ಬಂತು, ಆಗ್ಲೂ ಕೂಡ ಬೇಕಾದಷ್ಟು ಜನಕ್ಕೆ ಕಾರ್ಪೊರೇಷನ್ ಟಿಕೆಟ್ SM Krishna ಅವರ ನೇತೃತ್ವದಲ್ಲಿ ಬೇಕಾದಷ್ಟು ಅವಕಾಶ ಆಯಿತು.
ಹ್ಮ್ ಹ್ಮ್
ಹೀಗೆ ಇದ್ವಲ್ಲ, ಆಗ ಎಲ್ಲೆಲ್ಲಿ ಯಾರ್ಯಾರಿಗೆ ಅವಕಾಶ ಸಿಗುತ್ತೋ, ಸ್ಥಾನಮಾನಗಳು ಸಿಗುತ್ತೋ, ಬೆಳೆಯೋದಕ್ಕೆ ನಮ್ಮ ಕೈಲಿ ಏನ್ ಸಹಾಯ ಆಗುತ್ತೋ ಸಾಕಷ್ಟು ಮಾಡಕ್ಕೆ ಪ್ರಯತ್ನ ಮಾಡಿದ್ವಿ.
ಮತ್ತೆ ಸರ್, ಇನ್ನು ಔಟ್ ಆಫ್ the politics ನಾವು ಕೇಳೋದಾದ್ರೆ, ಈಗಾಗ್ಲೇ ನೀವು ಪ್ರವಾಸ, ಕ್ರೀಡೆ ಇದೆಲ್ಲ ಜೊತೆಗೆ ನೀವು ನಾನ್ ನೋಡ್ದಂಗೆ ಕೇಳ್ದಂಗೆ ಭೋಜನ ಪ್ರಿಯರು ಅಂತ ಕೇಳ್ಪಟ್ಟಿನಿ. ನಿಮ್ಗೆ ತುಂಬಾ ಇಷ್ಟಪಡೋ ಭೋಜನ ಮತ್ತೆ ನೀವು ಹೋಗಂತ ಈಟ್ರಿ, ಬೆಂಗಳೂರಿನ ಫೇಮಸ್ ಈಟ್ರಿ, ನಿಮ್ಗೆ ಇಷ್ಟ ಆಗೋ ತಾಣ ಯಾವ್ದು ಸರ್?
ಆಗೋದು ರುಚಿಯಾಗಿರ್ತಕ್ಕಂಥ ಎಲ್ಲ ವೆಜ್ ನಾನ್ ವೆಜ್ ಎಲ್ಲ ಇಷ್ಟ, ರುಚಿಯಾಗಿರ್ಬೇಕಷ್ಟೇ.
<laughs> ಹಾ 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 ಹೌದು ಸರ್.
ರುಚಿ ಜೊತೆಗೆ ಶುಚಿತ್ವ ಫಸ್ಟ್ ಇರಬೇಕು. ಕ್ಲೀನ್ಲಿನೆಸ್ ಇಲ್ಲ ಅಂದ್ರೆ ನಾನು ತಿನ್ನೋದೇ ಇಲ್ಲ ಅಲ್ಲಿ.
ಎಸ್. ಹಾ ಹಾ
ಕ್ಲೀನ್ಲಿನೆಸ್ ಆಮೇಲೆ ರುಚಿಯಾಗಿರ್ಬೇಕು.
ಎಸ್.
ರುಚಿ.
ನಾಳೆ ಏನ್ ಸರ್ ಸ್ಪೆಷಲ್ ಡಿಶ್ ನಾಳೆ ಏನು ಹುಟ್ಟುಹಬ್ಬಕ್ಕೆ? Hello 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 sir, hello hello.
ಲಾಸ್ಟ್ ಕೊನೆ ಸರ್, ಈ ನಾಳೆ ಏನ್ ಸ್ಪೆಷಲ್ ಡಿಶ್ ಅಂತ ಅಷ್ಟೇ ಸರ್. ನಾಳೆ ಏನ್ ಸ್ಪೆಷಲ್ ಡಿಶ್, ನಾಳೆ ಏನ್ ಮಾಡ, ಏನ್ ನಿಮ್ಗೆ ಬರ್ತ್ಡೇ ವಿಶಸ್ಗೆ ಏನ್?
ಇಲ್ಲ, ನಾವು ಆಚರಣೆ ಮಾಡಲ್ಲ.
ಸರ್. ಮತ್ತೆ ಎಲ್ಲ ತುಂಬಾ ಜನ ಬಯಸ್ತಾ ಇದಾರೆ, ತಾವು ಹಿರಿಯ ತಳಮಟ್ಟದಿಂದ ಬೆಳೆದ ನಾಯಕರು, ತಾವು ಕೂಡ ಒಂದೊಂದ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಕನ್ಸ್ ಕಾಣ್ತಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತಾರೆ?
ಈಗ ಮುಖ್ಯಮಂತ್ರಿ ಆಗುವಂತ ಅರ್ಹತೆ ನನಗಿದೆ, ಆದ್ರೆ ಆಗಲ್ಲ ಅಂತ ಗೊತ್ತು, ಅದರಿಂದ ಆಸೆ ಪಡೋಕ್ ಹೋಗಲ್ಲ.
Yes sir, yes.
Okay,
thank you sir. ನಿಮ್ಮೆಲ್ಲ ಆಸೆಗಳು ಈಡೇರಲಿ. ಹುಟ್ಟುಹಬ್ಬದ ಶುಭಾಶಯಗಳು ಸರ್. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.